ದ್ರೋಣರು ತನ್ನ ಇಂದಿನ ಸ್ಥಾನ, ಹಿಂದಿನ ಬದುಕು ಎಲ್ಲವನ್ನೂ ಧ್ಯಾನಿಸತೊಡಗಿದರು. ಹುಡುಗುತನದಲ್ಲಿ ದ್ರುಪದನೊಂದಿಗಿನ ಸ್ನೇಹ, ಅಶ್ವತ್ಥಾಮ, ಅವನು ಹಾಲು ಕುಡಿಯಬೇಕೆಂಬ ಆಸೆ, ಸುಖ ಜೀವನವನ್ನು ಆರಿಸಿ ಪಾಂಚಾಲದ ದ್ರುಪದನ ಆಸ್ಥಾನಕ್ಕೆ ಬಂದ ಮೂರ್ಖ ಆಸೆ, ರಾಜರುಗಳ ದುರಹಂಕಾರಗಳ ಮೊದಲ ಪರಿಚಯ. ಆಗಲೇ ಎಚ್ಚೆತ್ತುಕೊಳ್ಳಬಾರದಿತ್ತೇ? ಅರಣ್ಯ ಋಷಿಗಳ ನಡುವಣ ಶಾಂತ ವಾತಾವರಣಕ್ಕೆ ಹೋಗಿ ಬದುಕಬಾರದಿತ್ತೇ? ಕವಲು ದಾರಿಯಲ್ಲಿ ಬಂದು ನಿಂತಾಗ ಮತ್ತೆ ಮಾಡಿದ ತಪ್ಪು ಆಯ್ಕೆ, ಹೃದಯದಲ್ಲಿ ಕ್ರೋಧಕ್ಕೆ, ದ್ರುಪದನ ಮೇಲಿನ ಸೇಡಿಗೆ ಕೊಟ್ಟ ಅವಕಾಶ, ಅವನ ದುರಹಂಕಾರವನ್ನು ಕೊಂದು ಪಾಠ ಕಲಿಸುವ ಆಸೆ. ಅದಕ್ಕಾಗಿಯೇ ಅಲ್ಲವೇ ಹಸ್ತಿನಾಪುರಕ್ಕೆ ಬಂದದ್ದು? ಆಗ ಭೀಷ್ಮ ಹೇಳಿದ್ದ ಕೌರವ ಪಾಂಡವರ ವಿಚಾರ, ಅವರ ಭವಿಷ್ಯ, ದ್ರುಪದನ ಆಸ್ಥಾನದಲ್ಲಿ ತನಗಾದ ಅವಮಾನವನ್ನೂ ಪ್ರತೀಕಾರದ ಅವಕಾಶವನ್ನು ಹುಡುಕಿಕೊಂಡು ಹಸ್ತಿನಾಪುರಕ್ಕೆ ಬಂದಿರುವುದಾಗಿಯೂ ತಾನು ಹೇಳಿದಾಗ ಆ ವೃದ್ಧನು ನಕ್ಕು ನೋವು ತುಂಬಿದ ಕಟುವಾದ ಧ್ವನಿಯಲ್ಲಿ, ನೀನು ಸರಿಯಾದ ಸ್ಥಳಕ್ಕೆ ಬಂದಿರುವೆ, ನಮ್ಮಲ್ಲಿ ಧನುರ್ವಿದ್ಯೆ ಕಲಿಯ ಬಯಸುವ ನೂರಾರು ಮಕ್ಕಳಿವೆ ಎಂದದ್ದು, ತಾನು ಹಸ್ತಿನಾಪುರಕ್ಕೆ ಬಂದದ್ದು ಒಳ್ಳೆಯದಾಯಿತು ಎಂದುಕೊಂಡದ್ದು. ಆದರೆ ಈಗ ಅನಿಸುತ್ತಿದೆ ಅದೇ ತಾನು ಮಾಡಿದ ಮೂರ್ಖ ಕೆಲಸ ಎಂದು. ಹಸ್ತಿನಾಪುರದಲ್ಲಿರುತ್ತಾ ತನ್ನ ಬ್ರಾಹ್ಮಣ ಸಹಜ ಸ್ವಭಾವದ ಇನಿತು, ಮೃದುತ್ವ ಎಲ್ಲ ಎಲ್ಲಿ ಹೋಯಿತು? ಬದಲಿಗೆ ತನ್ನನ್ನು ಅವಮಾನಿಸಿದ ದುರಹಂಕಾರಿ ದ್ರುಪದನನ್ನು ಶಿಕ್ಷಿಸುವ ಬಯಕೆ ಬೆಳೆಯುತ್ತಾ ಹೋಯಿತು. ತಾನೂ ಅಷ್ಟೇ ದುರಹಂಕಾರಿಯಾಗಿದ್ದೇನೆಂದು ಈಗ ಅನಿಸುತ್ತಿದೆ. ಸೇಡಿನಾಸೆಗಾಗಿ ನೈತಿಕ ಆತ್ಮಹತ್ಯೆ ಮಾಡಿಕೊಂಡೆ. ಹಸ್ತಿನಾಪುರದಲ್ಲಿ ಸಂಬಳದ ಆಳಾದೆ. ಅರ್ಜುನನು ಗುರುದಕ್ಷಿಣೆಗಾಗಿ ದ್ರುಪದನನ್ನು ಶಿಕ್ಷಿಸಿದ. ಆದರೆ ಅಷ್ಟು ಹೊತ್ತಿಗೆಲ್ಲ ಸಿಟ್ಟೆಲ್ಲ ತಣ್ಣಗಾಗಿತ್ತು. ಸೇಡಿನ ಸುಖ ಸಿಗಲೇ ಇಲ್ಲ. ದ್ರುಪದನನ್ನು ನೋಡಿದ ತಾನು ನಿನಗೆ ಪಾಠ ಕಲಿಸಬೇಕೆಂದು ಹೀಗೆ ಮಾಡಿದೆ, ಇನ್ನು ನಾವು ಸ್ನೇಹಿತರಾಗೋಣ ಎಂದೆ. ದಶಕದಷ್ಟು ದೀರ್ಘಕಾಲದ ದ್ವೇಷವನ್ನು ಈ ಮಾತು ಅಳಿಸುತ್ತದೆ ಎಂದು ಭ್ರಮಿಸಿದೆ. ಇತರರಿಗೂ ಸೇಡು ಇದ್ದೀತು ಎಂಬುದನ್ನು ನಾನು ಮರೆತೆ. ದ್ರುಪದ ತನ್ನನ್ನು ಕೊಲ್ಲುವುದಕ್ಕಾಗಿಯೇ ಅಗ್ನಿಯನ್ನು ಪ್ರಾರ್ಥಿಸಿ ಮಗನನ್ನು ಪಡೆದ. ಬಾಲಕರಾಗಿದ್ದಾಗ ಪಾಂಡವ ಕೌರವರ ಮಧ್ಯೆ ದ್ವೇಷ ಬೆಳೆಯುವುದನ್ನು ಗಮನಿಸುತ್ತಿದ್ದ ತಾನು ಅದನ್ನು ತಡೆಯಬಾರದಿತ್ತೇ? ನೋಡಿಯೂ ಸುಮ್ಮನಿದ್ದೆ. ಹೋಗಲಿ, ಹುಡುಗರ ವಿದ್ಯಾಭ್ಯಾಸ ಮುಗಿದು ಸೇಡು ತೀರಿಸಿಕೊಂಡಾದ ಮೇಲಾದರೂ ತಾನು ಹಸ್ತಿನಾಪುರವನ್ನು ಅದರ ಜೊತೆಗಿನ ಪ್ರಾಪಂಚಿಕ ಎಲ್ಲವನ್ನೂ ಬಿಟ್ಟು ಅರಣ್ಯಕ್ಕೆ ಹೋಗಿ ವಾನಪ್ರಸ್ಥನಾಗಬಾರದಿತ್ತೇ? ಅದನ್ನೂ ಮಾಡಲಿಲ್ಲ. ದುರಂತದ ಮೊಟ್ಟೆಯ ಮೇಲೆ ವಿಧಿ ಕಾವು ಕೂತಿರುವುದನ್ನು ಕಂಡರೂ ಕಾಣದಂತಿದ್ದೆ. ದ್ಯೂತ ನಡೆದಾಗ ಅದು ಅಧರ್ಮವೆಂದು ನನಗೆ ಅನಿಸಲಿಲ್ಲವೇ? ಗೊತ್ತಿರಲಿಲ್ಲವೇ? ಆಗ ಹಿರಿಯನಾಗಿ ತಾನು ಯಾವ ಅಭಿಪ್ರಾಯವನ್ನೂ ಕೊಡದೆ ಸುಮ್ಮನಿದ್ದು ಪಾಂಡವರಿಗೆ ಅನ್ಯಾಯ ಮಾಡಿದೆ. ಅವರನ್ನು ವನವಾಸಕ್ಕೆ ಕಳಿಸಿದಾಗ ಯುದ್ಧವಾದೀತೇ ಎಂದು ಹೆದರಿದ ದುರ್ಯೋಧನ ತನ್ನಲ್ಲಿಗೆ ಬಂದಾಗ ತಾನು ಅವನಿಗೆ ಹೆದರಬೇಡ, ನಿನಗಾಗಿ ನಾನು ಹೋರಾಡುತ್ತೇನೆ ಎಂದು ಧೈರ್ಯ ಕೊಟ್ಟೆ. ಅದೇ ಮೂರ್ಖತನದ ಹೆಜ್ಜೆ, ಪಾಪದ ಮೊದಲ ಮೆಟ್ಟಿಲು. ಅದನ್ನು ಹತ್ತಿದ ಮೇಲೆ ಈಗ ಮುಂದುವರೆಯದಿದ್ದರೆ ಹೇಗೆ? ಜೀವನದ ಎಷ್ಟೋ ಇಂತಹ ವಿಚಾರಗಳಲ್ಲಿ ಹಿಂದಕ್ಕೆ ಹೋಗಿ ಸರಿಪಡಿಸಿಕೊಳ್ಳಬೇಕು ಎನಿಸಿದರೂ ಹಾಗೆ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.